ವಾರಣಾಸಿಯಿಂದ ಗಯಾಕ್ಕೆ ನಾವು ಪ್ರಯಾಣ ಬೆಳೆಸಿದ್ವಿ. ವಾರಣಾಸಿಯಿಂದ ಗಯಾಕ್ಕೆ ಇನ್ನೂರ ಐವತ್ತೈದು ಕಿಲೋಮೀಟರ್ ಅಂತರ ಇದ್ದು ಸುಮಾರು ಐದು ಗಂಟೆ ಹಿಡಿಯುತ್ತೆ. ಅಲ್ಲಿ ವಿಷ್ಣುಪಾದ ದೇವಸ್ಥಾನವನ್ನು ನೋಡಿದ್ವಿ. ಮಹಾವಿಷ್ಣು ಗಯಾಸುರನಿಗೆ ಮುಕ್ತಿ ಕೊಟ್ಟಂತಹ ಜಾಗ. ವಿಷ್ಣುವಿನ ಪಾದವನ್ನು ನಾವಿಲ್ಲಿ ನೋಡಬಹುದು. ಇದೊಂದು ಬಹಳ ಅತ್ಯುತ್ತಮವಾದ ಒಂದು ಪವಿತ್ರವಾದಾಗಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ. ಇಲ್ಲಿಂದ ನಾವು ಮಂಗಳಗೌರಿ ದೇವಸ್ಥಾನಕ್ಕೆ ಹೋದ್ವಿ. ಇದೊಂದು ಶಕ್ತಿಪೀಠ ಆಗಿದ್ದು ಇದೊಂದು ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಬಾಗಿಲು ಒಳಗಡೆ ನಾವು ಮಹಾ ಮಂಗಳಗೌರಿಯ ದೇವಿಯನ್ನು ನಾವು ದರ್ಶನವನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ಇದೊಂದು ಬಹಳ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ. ಇಲ್ಲಿಂದ ನಾವು ಮಹಾಬೋಧಿ ದೇವಸ್ಥಾನಕ್ಕೆ ನಾವು ಹೋದ್ವಿ. ಗೌತಮ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆದಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳವನ್ನು ಇಲ್ಲಿ ದೇವಸ್ಥಾನವನ್ನಾಗಿ ಮಾಡಲಾಗಿದೆ. ಇದೊಂದು ಬಹಳ ಶಾಂತಿಯುತವಾಗಿರ್ತಕ್ಕಂಥ ಒಂದು ಸ್ಥಳ. ಅಲ್ಲಿಂದ ನಾವು ಎಂಬತ್ತು ಅಡಿಯ ಬುದ್ಧ ದೇವಸ್ಥಾನಕ್ಕೆ ಹೋದ್ವಿ. ಅದು ಒಂದು ಓಪನ್ ಸ್ಪೇಸಲ್ಲಿ ಧ್ಯಾನ ಮುದ್ರೆಯಲ್ಲಿರ್ತಕ್ಕಂಥ ಬುದ್ಧನ ಒಂದು ಮೂರ್ತಿಯನ್ನು, ವಿಗ್ರಹವನ್ನು ಕೆತ್ತಲಾಗಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇದನ್ನು ಏನೋ ಉದ್ಘಾಟನೆಯನ್ನು ಈ ಮಾಡಲಾಗಿದೆ. ತುಂಬ ಈ ದೇವಸ್ಥಾನದ ಒಂದು ಸುತ್ತ ಬುದ್ಧನ ಒಂದು ಮೂರ್ತಿಯ ಸುತ್ತ ಅವನ ಹತ್ತು ಶಿಷ್ಯರ ಒಂದು ಮೂರ್ತಿಗಳನ್ನು ಕೆತ್ತಲಾಗಿದೆ. ಈ ಒಂದು ಗಯಾ ಮತ್ತು ಬೋಧಗಯಾದಲ್ಲಿರ್ತಕ್ಕಂಥ ಮಹಾಬೋಧಿ ದೇವಸ್ಥಾನ ಮತ್ತು ಈ ಒಂದು ಎಂಬತ್ತು ಅಡಿ ಬುದ್ಧನ ದೇವಸ್ಥಾನ ಏನಿದೆ, ಇವು ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳಗಳು. ಬುದ್ಧರಿಗೆ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಇಲ್ಲಿ ದರ್ಶನವನ್ನು ಮಾಡ್ತಕ್ಕಂಥದ್ದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸ್ಥಳ. ಇಲ್ಲಿ ನಾವು ಗಮನಿಸಿದರೆ ನಮಗೆ ಒಂದು ಬುದ್ಧನ ಒಂದು ಆ ಒಂದು ಜ್ಞಾನ ಮತ್ತು ಅವನಿಗೆ ಅವನ ಒಂದು ಶಾಂತತೆಯ ಒಂದು ಪ್ರತಿರೂಪವಾಗಿ ಬುದ್ಧ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇದು ಬುದ್ಧನ ಒಂದು ಅವನ ಶಿಷ್ಯರು, ಹತ್ತು ಜನ ಶಿಷ್ಯರದು ಇಲ್ಲಿ ಮೂರ್ತಿಗಳನ್ನು, ಇಲ್ಲಿ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಅವರು ವಿವಿಧ ಭಂಗಿಗಳಲ್ಲಿ ಅವರು ನಿಂತಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ನೀವು ಚಿತ್ರದಲ್ಲಿ ಒಬ್ಬೊಬ್ಬರದೇ ಸಹ ನೀವು ಇಲ್ಲಿ ಗಮನಿಸಬಹುದು. ಈ ಗಯಾ ಮತ್ತು ಬೌ ಬುದ್ಧ ಬೌದ್ಧ ಗಯಾದ ಒಂದು ಸ್ಥಳಗಳು ನಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಅನುಭವವನ್ನು ನೀಡಿದವು. ನಮಸ್ಕಾರ.